ಮೂರನೇ ಇಶ್ಯೂ ಮಹದಾಯಿ ಇಶ್ಯೂ. ಅದು ಈಗಾಗಲೇ ನಿಮಗೆ ಗೊತ್ತಿದೆ, ಕೇಂದ್ರ ಸರ್ಕಾರದ ಮುಂದೆ ಇದೆ, ಯಾವ ಕೋರ್ಟ್ ಮುಂದೆ ಯಾವುದು ಪಿಟಿಷನ್ ಇಲ್ಲ. ಅದಕ್ಕೆ ಫಾರೆಸ್ಟ್ ಕ್ಲಿಯರೆನ್ಸ್ ಆಗಬೇಕು ಕೇಂದ್ರ ಸರ್ಕಾರದಿಂದ, ಅದನ್ನ ಮಾಡಿಕೊಡಬೇಕು ಅಂತೇಳಿ ಒತ್ತಾಯ ಮಾಡಿದ್ದೀನಿ. ಇದು ಬರೀ ಕುಡಿಯ ನೀರಿನ ಪ್ರಾಜೆಕ್ಟು, ಆ ಭಾಗದಲ್ಲಿ ಕುಡಿಯ ನೀರಿಗೆ ಸಮಸ್ಯೆ ಇದೆ, ಅದನ್ನು ಕೂಡಲೇ ಮಾಡಿಕೊಡ್ಬೇಕು ಅಂತ ಹೇಳಿದ್ದೀವಿ. ಇನ್ನೊಂದು ಅಪ್ಪರ್ ಕೃಷ್ಣ ಟ್ರಿಬ್ಯುನಲ್ 2, ಅದರ ಅಂತಿಮ ವರದಿ ಬಂದು 2003 ಬಂತು. ಇವತ್ತಿನವರೆಗೆ ಗೆಜೆಟ್ ನೋಟಿಫಿಕೇಶನ್ ಮಾಡಿಲ್ಲ. ಟ್ರಿಬ್ಯುನಲ್ ಆರ್ಡರ್ ಬಂದು ಅಂತಿಮವಾಗಿ 10 ವರ್ಷದ ಮೇಲಾಯಿತು, ಇವತ್ತಿನವರೆಗೆ ಗೆಜೆಟ್ ನೋಟಿಫಿಕೇಶನ್ ಮಾಡಿಲ್ಲ. ಆ ಗೆಜೆಟ್ ನೋಟಿಫಿಕೇಶನ್ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿದ್ದೀವಿ. ಮೂರನೇದು, ನಾಲ್ಕನೇದು ಮೇಕೆದಾಟು ಬಗ್ಗೆನೂ ಕೂಡ ಮಾತಾಡಿದ್ದೀವಿ. ಈಗ ಇತ್ತೀಚೆಗೆ ಈಗೊಂದು 4-5 ದಿನಗಳ ಹಿಂದೆ ತಮಿಳುನಾಡಿನವ್ರು ಹಾಕಿದ್ರಲ್ಲ ಪೆಟಿಷನ್ಗಳು ವಜಾ ಆಗಿದ್ದಾವೆ, ಡಿಸ್ಮಿಸ್ ಆಗಿದ್ದಾವೆ. ಇವರು ಕೇಂದ್ರ ಸರ್ಕಾರದವರು ಕೇಂದ್ರ ಜಲಸಂಪನ್ಮೂಲ ಇಲಾಖೆಗೆ ಹೇಳ್ಬೇಕು, CWC central water commission ಅವ್ರಿಗೆ ಹೇಳ್ಬೇಕು, ಇವ್ರಿಗೆ ಪರ್ಮಿಷನ್ ಕೊಡಿ ಅಂತ. ಸೊ ಈಗ ಯಾವುದು ಕೋರ್ಟ್ನದು ಯಾವುದು ಆದೇಶ ಇಲ್ಲ, ಈಗ ಮಾಡೋಕ್ಕೇನು ತೊಂದರೆ ಇಲ್ಲ. ಮತ್ತು ಮೇಕೆದಾಟು ಮಾಡೋದು 67 TMC ಹಿಡಿದಿಡತಕ್ಕಂಥ ಬ್ಯಾಲೆನ್ಸ್, ಇದು ಬ್ಯಾಲೆನ್ಸಿಂಗ್ ರಿಸರ್ವಾಯರ್. 67 TMC ನೀರನ್ನು ಹಿಡಿದು ಶೇಖರಣೆ ಮಾಡ್ತೀವಿ. ನಾರ್ಮಲ್ ಇಯರ್ನಲ್ಲಿ 177.25 TMC ನೀರನ್ನು ಕೊಡಬೇಕು ತಮಿಳುನಾಡಿಗೆ, ಸುಪ್ರೀಂ ಕೋರ್ಟ್ ಆರ್ಡರ್ಸ್ ಪ್ರಕಾರ 177.25 TMC ನೀರು ಕೊಡಬೇಕು ನಾರ್ಮಲ್ ಇಯರ್ನಲ್ಲಿ. ಡ್ರಿಂಕಿಂಗ್ ವಾಟರ್ ಪ್ರಾಜೆಕ್ಟು 400 ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತೀವಿ. ಮತ್ತು ಹೆಚ್ಚು ಉಪಯೋಗ ಆಗೋದು ತಮಿಳುನಾಡಿಗೆ. ಡಿಸ್ಟ್ರೆಸ್ ಇಯರ್ನಲ್ಲಿ ಇದು ಶೇಖರಣೆ ಮಾಡಿರ್ತೀವಲ್ಲ ನೀರು, ಅವ್ರಿಗೆ ನೀರು ಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ, ನಮ್ಮ ಜೊತೆ ಜಗಳಾಡೋದು ತಪ್ಪುತ್ತೆ. ಇದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡಿದ್ದೀವಿ. JGM Jal Jeevan mission ಕುಡಿಯ ನೀರಿಂದು, ಇದು ಒಟ್ಟು ಕಾಸ್ಟ್, ಪ್ರಾಜೆಕ್ಟ್ ಕಾಸ್ಟು 69,000 ಚಿಲ್ಲರೆ ಕೋಟಿ. ಇಲ್ಲಿವರೆಗೆ ನಾವು ಸುಮಾರು 25,000 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದ್ದೀವಿ. ಸ್ಟೇಟಿಂದ ಖರ್ಚು ಮಾಡಿರ್ತಕ್ಕಂಥದ್ದೇ 25,000 ಕೋಟಿ. 45 45 5,000 ಬೆನಿಫಿಷರೀಸ್ ಕಾಂಟ್ರಿಬ್ಯೂಷನ್ ಅಂತ ಇದೆ. ಸ್ಟೇಟ್ ಬೆನಿಫಿಷರೀಸ್ ಕಾಂಟ್ರಿಬ್ಯೂಷನ್ ನಾವೇ ಕೊಡ್ತಾ ಇದ್ದೀವಿ, ಬೆನಿಫಿಷರೀಸ್ ಕಾಂಟ್ರಿಬ್ಯೂಷನ್ ಕೂಡ ನಾವೇ ಕೊಡ್ತಾ ಇದ್ದೀವಿ. ಅಂದರೆ ನಾವು 55 ಕೊಡ್ತೀವಿ, 45 ಕೇಂದ್ರ ಸರ್ಕಾರ ಕೊಡೋದು. ಅವರು ಇಲ್ಲಿವರೆಗೆ ಕೊಟ್ಟಿರ್ತಕ್ಕಂಥದ್ದು, ರಿಲೀಸ್ ಮಾಡಿರ್ತಕ್ಕಂಥದ್ದು 11,700 ಕೋಟಿ. ಹೋದ ವರ್ಷ ಅಲ್ಲ 579 ಕೋಟಿ.
ಕೋಟಿ ಕೊಟ್ಟಿದ್ದಾರೆ.
ನಮಗೆ ಬರಬೇಕಾಗಿದ್ದದ್ದು 3,500 ಕೋಟಿ.
ಅದರಲ್ಲಿ ಕೊಟ್ಟಿರೋದು ಬರೀ 579 ಕೋಟಿ, ಅಲ್ಲಿಂದ ಈಚೆಗೆ ಕೊಟ್ಟಿಲ್ಲ. ನಾನು ಅದಕ್ಕೆ ಅವ್ರ ಗಮನಕ್ಕೆ ತಂದಿದ್ದೀನಿ, ಕೂಡಲೇ ಅದನ್ನು ಬಿಡುಗಡೆ ಮಾಡಿಸಿ ಅಂತ. ಯಾಕಂತಂದ್ರೆ ಒಬ್ಬ ಕಾಂಟ್ರಾಕ್ಟರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಇತ್ತೀಚೆಗೆ, ಶೇರ್ ಆಫ್ the centre ಬಂದಿಲ್ಲ. ಸೊ ಕೂಡಲೇ ಒತ್ತಾಯ ಮಾಡಿದ್ದೀನಿ, ಕೂಡಲೇ ಬಿಡುಗಡೆ ಮಾಡಿ ಅಂತ. ಸುಮಾರು 76% ಕೆಲಸ ಆಗಿದೆ ಈಗಾಗಲೇ, ಬಟ್ ಪ್ರೋಗ್ರೆಸ್ ನಡೀತಾ ಇದೆ. ನಾಗಂತೇಳಿ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ ಅಂತ ನಾವು ನಿಲ್ಲಿಸಿಲ್ಲ ಕೆಲಸನ. ಕೇಂದ್ರ ಸರ್ಕಾರ ಅವ್ರ ಪಾಲನ್ನ ಕೊಟ್ಬಿಟ್ರೆ ನಾವು ಕಾಂಟ್ರಾಕ್ಟ್ಗಳಿಗೆಲ್ಲ ಬಿಲ್ ಏನು ಪೆಂಡಿಂಗ್ ಇದೆ ಅವೆಲ್ಲ ಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಇದು JJM ಸಂಬಂಧಪಟ್ಟಂತೆ.